ಮುಡಾ ಕರ್ಮಕಾಂಡ ಬಗದಷ್ಟೂ ಕೂಡ ಬಯಲಾಗ್ತಾ ಇದೆ. ಒಟ್ಟು ಆಗಿರುವಂಥ ನಷ್ಟದ ಪ್ರಮಾಣ ಎಷ್ಟು, ಎಷ್ಟು ಸೈಟ್ಗಳನ್ನು ಹಂಚಿದ್ದಾರೆ, ಯಾರ್ಯಾರ ಹೆಸರಿಗೆ ಹಂಚಿಕೆ ಮಾಡಲಾಗಿದೆ. ಮುಡಾದಲ್ಲಿ ಬರೋಬ್ಬರಿ ಏಳ್ನೂರು ಕೋಟಿಗೂ ಅಧಿಕ ಹಗರಣ ನಡೆದಿದೆ. ಸಾವಿರದ ತೊಂಬತ್ತೈದು ಸೈಟ್ಗಳನ್ನು ಅಕ್ರಮವಾಗಿ ಹಂಚಿದ್ದಾರೆ. ಸಾವಿರದ ತೊಂಬತ್ತೈದು. ಈ ಕಡೆಗೆ ಈ ಬಿ ಡಿ ಎ ಆಗಲಿ, ಆ ಕಡೆಗೆ ಮುಡಾ ಆಗಲಿ, ಯಾಕೆ ಹೇಳಿ ಇರೋದು? ಏನೋ ನಮ್ಮ ತಲೆ ಮೇಲೆ ಒಂದು ಸೂರು ಇರಬೇಕು ಅಂತ ಬಯಸುವಂಥವ್ರು ಇರ್ತಾರಲ್ಲ, ಅವ್ರಿಗೂ ಕೂಡ ಒಂದು ಸೈಟ್ ಸಿಗಬೇಕು, ಅವರು ಕೂಡ ಮನೆ ಕಟ್ಕೋಬೇಕು ಅಂತ. ಆದರೆ ಇಲ್ಲಿ ಬೇನಾಮಿ ನಕಲಿ ವ್ಯಕ್ತಿಗಳ ಹೆಸರಿನಲ್ಲಿ ಸೈಟ್ ಹಂಚಿಕೆ ಮಾಡಲಾಗಿದೆ, ಪ್ರಭಾವಿಗಳಿಗೆ ಕೊಡಲಾಗಿದೆ. ರಿಯಲ್ ಎಸ್ಟೇಟ್ ವ್ಯಾಪಾರಿಗಳು ಕೂಡ ಹಂಚ್ಕೊಂಡು ತಿಂದುಬಿಟ್ಟಿದ್ದಾರೆ. ಬಹುತೇಕ ವ್ಯವಹಾರಸ್ಥರನ್ನೇ ಇಲ್ಲಿ ಸೈಟ್ ಪಡೆದಿದ್ದಾರೆ ನೋಡಿ. ಸಿದ್ದರಾಮಯ್ಯ ಪಿ ಎ ದಿನೇಶ್ ಕುಮಾರ್ ಇಲ್ಲಿ ತನ್ನ ಪ್ರಭಾವ ಬೀರಿರುವಂಥದ್ದು ಸ್ಪಷ್ಟ. ಇನ್ನು ತನಿಖೆ ಮಾಡಿ ಅಂತ ಇಡಿ ಅಧಿಕಾರಿಗಳಿಂದ ಲೋಕಾಯುಕ್ತಕ್ಕೆ ಒಂದು ಮನವಿ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಸುದೀರ್ಘವಾದಂಥ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಲೋಕಾಯುಕ್ತಕ್ಕೆ ಇಡಿ ಒಂದು ಪತ್ರ ಬರೆದಿದೆ. ಆ ಪತ್ರದಲ್ಲೂ ಕೂಡ ಅದನ್ನೇ ಹೇಳಲಾಗಿದೆ. ಸಾವಿರದ ತೊಂಬತ್ತೈದು ಸೈಟ್ಗಳನ್ನು ಹಂಚಲಾಗಿದೆ, ಏಳ್ನೂರು ಕೋಟಿಗೂ ಅಧಿಕವಾದಂಥ ಹಗರಣ ಇಲ್ಲಿ ನಡೆದಿದೆ. ಬೇನಾಮಿ, ನಕಲಿ ಇವೆಲ್ಲ ದಾಖಲೆಗಳನ್ನು ಸೃಷ್ಟಿ ಮಾಡಲಾಗಿದೆ. ರಿಯಲ್ ಎಸ್ಟೇಟ್ ಮಾಡುವಂಥವರಿಗೆ ಸೈಟನ್ನು ಹಂಚಿಕೆ ಮಾಡಲಾಗಿದೆ. ಇದು ಬೇಕಾದಂಥವರು ಬೇಕಾದ ರೀತಿಯಲ್ಲಿ ಸೈಟ್ ಪಡೆದಿದ್ದಾರೆ. ಏನೇನು ಪ್ರಭಾವ ಬೀರಬೇಕು ಎಲ್ಲ ಪ್ರಭಾವಗಳನ್ನು ಕೂಡ ಬೀರಲಾಗಿದೆ. ಇದು ಸಂಗತಿ. ಇಲ್ಲಿ ಹಲವಾರು ವಿಚಾರಗಳನ್ನು ಉಲ್ಲೇಖಿಸಿದ್ದಾರೆ. ಇಲ್ಲಿ ಜಾರಿ ನಿರ್ದೇಶನಾಲಯ ಉಲ್ಲೇಖಿಸಿದೆ. ಇಲ್ಲಿ ಇಲ್ಲಿ ನೋಡಿ, ಅವರು ಸಿದ್ದರಾಮಯ್ಯನವರ ಪುತ್ರನೇ ಅಲ್ಲಿ ಮುಡಾದ ಸದಸ್ಯ ಆಗಿದ್ದರು. ಆ ಸಂದರ್ಭದಲ್ಲೇ ಇದೆಲ್ಲದೂ ಕೂಡ ಆಗಿದೆ. ಇದೇನಿದೆ ಅರ್ಥ ಇದು ಅನ್ನುವಂಥ ಪ್ರಶ್ನೆ ಆಗಿರ್ಬೋದು. ಸಿದ್ದರಾಮಯ್ಯನವರ ಖಾಸಗಿ ಆಪ್ತ ಸಹಾಯಕ S T Dinesh Kumar alias C T Kumar MUDA ಕಚೇರಿ ಮೇಲೆ ಪ್ರಭಾವ ಬೀರಿದ್ದಾನೆ ಅನ್ನುವಂಥ ಮಾತಾಗಿರ್ಬೋದು. ಸಹಿಯನ್ನು ನಕಲಿ ಮಾಡೋದ್ರ ಜೊತೆಗೆ ಶ್ರೀಮತಿ ಪಾರ್ವತಿಯವರ ಸೈಟ್ ಹಂಚಿಕೆಯಲ್ಲೂ ಕೂಡ ಇಲ್ಲಿ ಪ್ರಭಾವ ಬೀರಲಾಗಿದೆ ಅನ್ನುವಂಥ ಮಾತು. ಇದು ಸಂಗತಿ. ಲೋಕಾಯುಕ್ತಗೆ ಇಡಿ ಪತ್ರ ಬರೆದಿದೆ. ಪತ್ರದ ಸಾರಾಂಶವನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಅಂದರೆ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಪ್ರಭಾವವನ್ನು ಬೀರಿದ್ದಾರೆ ಅಂತ. ಹದಿನಾಲ್ಕು ಸೈಟ್ಗಳನ್ನು ಮಾರ್ಗಸೂಚಿ ಉಲ್ಲಂಘಿಸಿ ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ. ಸಿದ್ದರಾಮಯ್ಯವರ ಪತ್ನಿಯ ಹೆಸರಿಗೆ ಬಿಡುಗಡೆಯಾದಂಥ ಹದಿನಾಲ್ಕು ಸೈಟ್ಗಳು, ಬಿ ಎಂ ಪಾರ್ವತಿಯವರಿಗೆ ಹಂಚಿಕೆ ಹಂಚಿಕೆ ಮಾಡಲಾದಂಥ ಹದಿನಾಲ್ಕು ಸೈಟ್ಗಳು, ಅದರ ಹಿನ್ನೆಲೆ ಏನು? ಈ ಹದಿನಾಲ್ಕು ಸೈಟ್ಗಳನ್ನು ಮಾರ್ಗಸೂಚಿ ಉಲ್ಲಂಘನೆ ಮಾಡಿ ಹಂಚಿಕೆ ಮಾಡಲಾಗಿದೆ. ಇದು ಹದಿನಾಲ್ಕು ಸೈಟ್ಗಳು ಕೂಡ ಮಾರ್ಗಸೂಚಿಯಲ್ಲಿ ಸ್ಪಷ್ಟವಾಗಿ ಉಲ್ಲಂಘನೆ ಆಗಿದೆ. ಬಿ ಎಂ ಪಾರ್ವತಿಯವರ ಪುತ್ರ ಯತೀಂದ್ರ, ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಮುಡಾ ಸದಸ್ಯರಾಗಿದ್ದಂಥ ಅವಧಿನಲ್ಲೇನೆ ಈ ಸೈಟ್ಗಳನ್ನು ಹಂಚಿಕೆ ಮಾಡಲಾಗಿದೆ. ಇಲ್ಲಿ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಪ್ರತಿಪಕ್ಷದ ನಾಯಕರಾಗಿದ್ದರು ಅನ್ನುವಂಥದ್ದು ಗಮನಾರ್ಹ, ಉಲ್ಲೇಖನೀಯ ಅಂತ ಹೇಳ್ತಾ ಇದೆ ಪತ್ರ. ಜೊತೆಗೆ ಸಿದ್ದರಾಮಯ್ಯನವರ ಆಪ್ತ ಸಹಾಯಕ ದಿನೇಶ್ ಕುಮಾರ್ ಇಲ್ಲಿ ಪ್ರಭಾವ ಬೀರಿದ್ದಾನೆ, ಸಹಿಯನ್ನು ನಕಲಿ ಮಾಡಿದ್ದಾನೆ. ಪಾರ್ವತಿಯವರ ಸೈಟ್ ಹಂಚಿಕೆನಲ್ಲೂ ಕೂಡ ಇಲ್ಲಿ ಪ್ರಭಾವ ಬೀರಲಾಗಿದೆ. ಇದು ಇದು ಲೋಕಾಯುಕ್ತಕ್ಕೆ ಇಡಿ ಬರೆದ ಪತ್ರದ ಸಾರಾಂಶ. ಅದರ ಮುಂದುವರೆದ ಭಾಗ ಇದೆ. ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕು, ಅದರಲ್ಲಿ ಸುಮಾರು ಮೂರು ಕಾಲು ಎಕರೆ ಭೂಮಿನ ಆರಂಭದಲ್ಲಿ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿಗೆ ಮುಡಾ ಸ್ವಾಧೀನ ಮಾಡಿಕೊಂಡಿತ್ತು. ಆದರೆ ಇದೇ ಭೂಮಿಯನ್ನು ಅಕ್ರಮವಾಗಿ ಮತ್ತು ತಪ್ಪು ಮಾಹಿತಿನ ಆಧರಿಸಿ ಡಿನೋಟಿಫಿಕೇಶನ್ ಮಾಡಲಾಗಿತ್ತು ಅಂತ ಕೂಡ ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ತನಿಖೆ ಆಗಬೇಕು. ಇನ್ನು ಐವತ್ತು ಐವತ್ತು ನಿಯಮ ಸಂಪೂರ್ಣ ಉಲ್ಲಂಘನೆ, ಮಾರ್ಗಸೂಚಿಯ ಉಲ್ಲಂಘನೆ, ಒಟ್ಟು ನಾನ್ನೂರ ತೊಂಬತ್ತು ಕೋಟಿ ಗೈಡ್ಲೈನ್ ದರ ಮತ್ತು ಏಳ್ನೂರು ಕೋಟಿಯಷ್ಟು ಮಾರುಕಟ್ಟೆ ದರ ಉಳ್ಳಂಥ ಸಾವಿರದ ತೊಂಬತ್ತೈದು ಸೈಟ್ಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ. ಪ್ರಮೋದ್ ಶಾಸ್ತ್ರಿ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ವಿವರವನ್ನು ನೋಡ ಕೊಡಲಿಕ್ಕೆ ಜಾರಿ ನಿರ್ದೇಶನಾಲಯ ಏನು ಪತ್ರ ಬರೆದಿದೆ ಲೋಕಾಯುಕ್ತಕ್ಕೆ, ಆ ಲೋಕಾಯುಕ್ತಕ್ಕೆ ಬರೆದಿರುವಂಥ ಪತ್ರದ ಸಾರಾಂಶ ಏನು, ಆ ಪತ್ರದ ವಿವರಗಳು ಕೂಡ ಇಲ್ಲಿವೆ. ಪ್ರಮೋದ್, ಇದೇನೋ ಇದು ಬೇರೆ ಕಡೆಗೆ ತಿರ್ಕೊಂಡಂಗೆ ಕಾಣ್ತಾ ಇದೆ. ಅಂದರೆ ಇಲ್ಲಿ ಇಡೀ ಲೋಕಾಯುಕ್ತಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ತನಿಖೆ ಮಾಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಗಮನ ಕೊಡಿ ಅನ್ನುವಂಥ ರೀತಿಯಲ್ಲಿ ಪತ್ರ ಬರೆದಿರುವಂಥದ್ದು ಇದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್. ಆರಂಭದಿಂದ ಹಿಡಿದು ಅಂದರೆ ಸಿದ್ದರಾಮಯ್ಯ ಪಾರ್ವತಿ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅಲ್ಲಿ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿಂದ ಏನೇನಾಗಿದೆ, ಯಾರ್ಯಾರು ಯಾವ್ಯಾವ ರೀತಿ ಪ್ರಭಾವ ಬೀರಿದ್ದಾರೆ, ಏನು ಎತ್ತ ಎಲ್ಲದರ ವಿವರಗಳು ಏನಂತೀರಿ?
ರಂಗನಾಥ್, ಈ ಒಂದು ಪತ್ರವನ್ನ ನಾವು ಮೂರು ಭಾಗವಾಗಿ ನೋಡಬೇಕಾಗತ್ತೆ. ಯಾಕೆಂದ್ರೆ ಇದರಲ್ಲಿ ಸಂಪೂರ್ಣ ವಿವರವಾದಂಥ ಪತ್ರವನ್ನ I D G P Lokayukta ಅವರಿಗೆ ಜಾರಿ ನಿರ್ದೇಶನಾಲಯ ಸಂಪೂರ್ಣವಾಗಿ ವಿವರಿಸಿ ಬರೆದಿದೆ. ಇದರಲ್ಲಿ ಆರಂಭದಿಂದ ಅಂದ್ರೆ ಈ ಪತ್ರದಲ್ಲಿ ಮೊದಲನೇದಾಗಿ ಯಾವ ಮೂಲದಿಂದ ಹೋಗಿದ್ದಾರೆ ಅಂದ್ರೆ, ಒಂದು ಈ ಸೈಟ್ ಹಂಚಿಕೆ ಅಥವಾ ಜಮೀನನ್ನ ಏನು ಖರೀದಿ ಮಾಡಲಾಗಿದೆ, ಇನ್ಫ್ಯಾಕ್ಟ್ ಜಮೀನನ್ನ ಖರೀದಿ ಮಾಡಿದಂಥ ಪ್ರಕ್ರಿಯೆ ಬಗ್ಗೆನೇ ಸಾಕಷ್ಟು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಯಾಕೆಂದ್ರೆ ಮೂಲ ಮಾಲೀಕ ಜೌರಾ ಎಂಬುವನಿಂದ ಈ ಈ ಒಂದು ಸೈಟನ್ನ ಇನ್ಫ್ಯಾಕ್ಟ್ ಈ ಜಮೀನನ್ನ ಪಡೆಯಲಾಗಿತ್ತು ಮೂಡ, ಅದನ್ನ ಡಿನೋಟಿಫಿಕೇಶನ್ ಮಾಡಿರುವಂಥದ್ದೇ ಸರಿ ಇಲ್ಲ, ಅಥವಾ ಅದಾದ ಬಳಿಕ ಖರೀದಿ ಮಾಡಿರುವಂಥದ್ದೇ ದೇವರಾಜಿಂದ ಏನು ಖರೀದಿ ಮಾಡ್ತಾರೆ ಮಲ್ಲಿಕಾರ್ಜುನ್ ಸ್ವಾಮಿ ಅವರು, ಆ ಮೂಲವನ್ನೇ ಪ್ರಶ್ನೆ ಮಾಡಲಾಗಿದೆ. ಅದರ ವಿವರವನ್ನಾಗಿ ನಾವು ನೋಡೋದಾದ್ರೆ ಮೂರು ಭಾಗವಾಗಿ ನಾವು ಇದನ್ನು ವಿಂಗಡಿಸ್ಕೋಬೇಕಾಗತ್ತೆ. ಲೋಕಾಯುಕ್ತ ಪತ್ರದ ಸಾರಾಂಶ ಆರಂಭದಲ್ಲಿ ಅಂದ್ರೆ ಮೊದಲ ಸಮ್ಮರಿಯಲ್ಲಿ ಅವರು ಹೇಳ್ತಾರೆ, ಪಾರ್ವತಿಯವರಿಗೆ ಹಂಚಿಕೆ ಆಗಿರುವಂತಹ ಸೈಟ್ಗಳ ಬಗ್ಗೆ ಸಂಪೂರ್ಣವಾಗಿ ತನಿಖಾ ಹಂತದಲ್ಲಿ ನಮಗೆ ಏನು ಕಂಡು ಬಂತು ಅನ್ನುವಂಥ ವಿವರವನ್ನ ಈಗಾಗಲೇ ಲೋಕಾಯುಕ್ತ ಪೊಲೀಸರಿಗೆ ತಿಳಿಸಿದ್ದಾರೆ. ಹದಿನಾಲ್ಕು ಸೈಟ್ಗಳನ್ನು ಹಂಚಿಕೆ ಮಾಡಲಾಗಿದೆ. ಪಾಯಿಂಟ್ ನಂಬರ್ ಒನ್, ಅದನ್ನ ಮಾರ್ಗಸೂಚಿ ಉಲ್ಲಂಘಿಸಿ ಆ ಒಂದು ಸೈಟನ್ನು ಹಂಚಿಕೆ ಮಾಡಲಾಗಿದೆ ಅನ್ನುವಂಥದ್ದನ್ನ ಪತ್ರದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಕೆಲವೊಂದಿಷ್ಟು ಸಹಿಗಳನ್ನು ನಕಲು ಮಾಡಲಾಗಿದೆ. ಜೊತೆಗೆ ಆ ಪ್ರಕ್ರಿಯೆ ಏನಿದೆ, ಸೈಟ್ ಹಂಚಿಕೆ ಪ್ರಕ್ರಿಯೆಯನ್ನ ತಪ್ಪಾಗಿ ಮಾಡಲಾಗಿದೆ, ಅದರಲ್ಲಿ ಸಾಕಷ್ಟು ಲೋಪದೋಷ ಇದೆ. ಹಾಗೆ ಕೆಲವೊಂದಿಷ್ಟು ಪ್ರೋಸೆಸ್ ಅನ್ನ ಮಾಡಲೇ ಇಲ್ಲ, ಹಾಗೆ ನೇರವಾಗಿ ಹಂಚಿಕೆ ಪ್ರಕ್ರಿಯೆಗಳನ್ನ ಮಾಡಲಾಗಿದೆ. ಜೊತೆಗೆ ಯತೀಂದ್ರ ಅವರು ಮೂಡಾದ ಸದಸ್ಯರಾಗಿರುವಂತಹ ಸಂದರ್ಭದಲ್ಲಿ ಈ ಒಂದು ಸೈಟನ್ನು ಹಂಚಿಕೆ ಮಾಡೋದನ್ನು ಕೂಡ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಪ್ರಶ್ನೆ ಮಾಡಲಾಗಿದೆ. ಹಾಗೇನೆ ಕೆಲವೊಂದಿಷ್ಟು ನಿಯಮಗಳನ್ನ ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರ ಖಾಸಗಿ ಆಪ್ತ ಸಹಾಯಕ ಎಸ್ ಟಿ ದಿನೇಶ್ ಕುಮಾರ್ ಅವರು ಸೈಟ್ ಹಂಚಿಕೆಯಲ್ಲಿ ಒಂದಿಷ್ಟು ಪ್ರಭಾವನ್ನ ಬಳಸಿದ್ದಾರೆ ಅನ್ನುವಂಥ ಅಂಶವನ್ನ ಈಗ ಲೋಕಾಯುಕ್ತ ಪೊಲೀಸರಿಗೆ ಬರೆದಂಥ ಪತ್ರದಲ್ಲಿ ಇಡಿ ಉಲ್ಲೇಖ ಮಾಡಿದೆ. ಇದು ಒಂದು ಭಾಗ. ಅಂದ್ರೆ ನೇರವಾಗಿ ಪಾರ್ವತಿಯವರ ಸೈಟ್ ಹಂಚಿಕೆಯಲ್ಲಿ ಏನು ಅಕ್ರಮ ಆಗಿದೆ ಅಥವಾ ಯಾವ ರೀತಿ ಪ್ರಭಾವನ್ನ ಬಳಸಿದ್ದಾರೆ ಅಂತ ಇಡಿ ಏನು ಆರೋಪ ಮಾಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರ ತನಿಖೆಯಲ್ಲಿ ಕಂಡುಬಂದಂತ ಒಂದು ವಿಚಾರವನ್ನ ಲೋಕಾಯುಕ್ತ ಪೊಲೀಸರಿಗೆ ತಿಳಿಸಿರುವಂತಹ ಸಮ್ಮರಿಯ ಒಂದು ಭಾಗ. ಮತ್ತೊಂದು ಭಾಗದಲ್ಲಿ ಇದೇ ಸರ್ವೆ ನಂಬರ್ ಯಾವ ರೀತಿ ಡಿನೋಟಿಫಿಕೇಶನ್ ಮಾಡಲಾಯಿತು, ಆನಂತರ ಹೇಗೆ ಖರೀದಿ ಮಾಡಲಾಯಿತು, ಖರೀದಿಲಿ ಏನೆಲ್ಲ ಲೋಪದೋಷ ಆಗಿದೆ, ಜೊತೆಗೆ ಅದನ್ನ ಪರಿಹಾರ ಭೂಮಿಯಾಗಿ ಏನು ಪಾರ್ವತಿಯವರು ಮೂಡಾದಿಂದ ಪಡೆದ್ರು ಅದರಲ್ಲಿ ಏನೆಲ್ಲ ಅಕ್ರಮಗಳಾಗಿದೆ ಅನ್ನುವಂಥದ್ದನ್ನ ಈಗ ಇಡಿ ಅವರು ಹೇಳ್ತಾ ಇದ್ದಾರೆ. ಈ ಎರಡನೇ ಸಮ್ಮರಿಯಲ್ಲಿ ಹೇಳ್ತಾ ಇರೋದಂಥದ್ದು ಏನಂದ್ರೆ, ಆರಂಭದಲ್ಲಿ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಥವಾ ಏಳ್ನೂರು ರೂಪಾಯಿಗೆ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿಗೆ ಮೂಲ ಮಾಲೀಕರಿಂದ ಮೂಡಾದವರು ಈ ಒಂದು ಭೂಮಿಯನ್ನು ಅಂದ್ರೆ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಮೂರು ಗುಂಟೆ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ಮೂಲ ಮಾಲೀಕರಿಂದ ಖರೀದಿ ಮಾಡ್ತಾರೆ. ಇದನ್ನ ತಪ್ಪು ಮಾಹಿತಿ ಮತ್ತು ಕೆಲವೊಂದಿಷ್ಟು ತಪ್ಪು ಮಾಹಿತಿಯನ್ನು ಆಧರಿಸಿ ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಲಾಗಿದೆ ಅಂತ ಇಡಿ ನಿರ್ದೇಶನಾಲಯ ಲೆಟರ್ನಲ್ಲಿ ತಿಳಿಸಿದೆ. ಇದೇ ರೀತಿ ಮೂಡಾದವರು ಇದೇ ಭೂಮಿಯಲ್ಲಿ ಅಂದ್ರೆ ಯಾವಾಗ ಸ್ವಾಧೀನ ಪಡಿಸ್ಕೋತಾರೋ ಮೂರು ಲಕ್ಷ ರೂಪಾಯಿ ಇಪ್ಪತ್ನಾಲ್ಕು ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೊಟ್ಟು ಅದೇ ಭೂಮಿಯಲ್ಲಿ ಸೈಟನ್ನು ಅಭಿವೃದ್ಧಿ ಮಾಡಿರ್ತಾರೆ, ಸೈಟ್ ಅಲಾಟ್ಮೆಂಟು ಕೂಡ ಆಗಿರುತ್ತೆ. ಇಷ್ಟಾದರೂ ಕೂಡ ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಬಾಬ್ಮೈದ ಅವರು ಕೃಷಿ ಭೂಮಿ ಹೆಸರಿನಲ್ಲಿ ಅದನ್ನು ಖರೀದಿ ಮಾಡಿದ್ದು ಕೂಡ ಅದನ್ನು ಪ್ರಶ್ನೆ ಮಾಡಲಾಗಿದೆ. ಹಾಗೆ ಇದೇ ಸಂದರ್ಭದಲ್ಲಿ ಯಾವುದೇ ಎನ್ ಒ ಸಿಯನ್ನಾಗಲಿ ಅಂದರೆ ಅಬ್ಜೆಕ್ಷನ್ ಆಗಲಿ ಮೂಡಾದವರು ಸಲ್ಲಿಕೆ ಮಾಡಲ್ಲ, ಇದು ಕೂಡ ಯಾಕೆ ಅನ್ನುವಂಥ ವಿಚಾರವನ್ನು ಪ್ರಶ್ನೆ ಮಾಡಿದ್ದಾರೆ ರಂಗನಾಥ್. ಹಾಗೇನೆ ಆ ನಂತರ ಇದನ್ನ ಮಲ್ಲಿಕಾರ್ಜುನ ಸ್ವಾಮಿ ಅವರು ಕೃಷಿ ಭೂಮಿಯನ್ನ ಅಂತ ಇದನ್ನ ಖರೀದಿ ಮಾಡ್ತಾರೆ, ಆ ನಂತರ ವಸತಿ ಯೋಗ್ಯ ಭೂಮಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ಇದನ್ನು ಕೂಡ ಲೋಪದೋಷ ಅಂತ ಹೇಳ್ತಾ ಇದ್ದಾರೆ ರಂಗನಾಥ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ಲೋಪದೋಷ ಹೇಳ್ತಾ ಇದೆ ಅಂದ್ರೆ ಸರಿಯಾದಂಥ ರೀತಿಯಲ್ಲೇ ಸ್ಪಾಟ್ ಇನ್ಫೆಕ್ಷನ್ ಆಗಿಲ್ಲ, ಕೇವಲ ಎನ್ ಒ ಸಿ ನೀಡಿರುವಂಥ ಎನ್ ಮೂಡ ನೀಡಿರುವಂಥ ಎನ್ ಒ ಸಿಯನ್ನು ಆಧರಿಸಿ ಇದನ್ನ ಕನ್ವರ್ಟ್ ಮಾಡಲಾಗಿದೆ. ಆ ನಂತರ ಇದರಿಂದ ಪರಿಹಾರವನ್ನು ಕೂಡ ಪಾಶ್ ಲೇಔಟ್ನಲ್ಲಿ ಅಥವಾ ಪ್ರತಿಷ್ಠಿತ ಲೇಔಟ್ನಲ್ಲಿ ಪಡೆಯಲಾಗಿದೆ, ಅದನ್ನ ಪರಿಹಾರ ಅಂತ ಬಿಂಬಿಸಲಾಗಿದೆ ಅನ್ನುವಂಥ ಮಾತನ್ನ ಕೂಡ ಹೇಳ್ತಾರೆ. ಇದಿಷ್ಟು ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ವಿವರಣೆ ಸಮ್ಮರಿ. ಆದರೆ ಮತ್ತೊಂದು ಸಾರಾಂಶದಲ್ಲಿ ಸಂಪೂರ್ಣ ಮುಡಾದಲ್ಲಿ ಸುಮಾರು ಏಳ್ನೂರು ಕೋಟಿ ಮಾರುಕಟ್ಟೆ ದರದ ಸಾವಿರದ ತೊಂಬತ್ತೈದು ನಿವೇಶನಗಳನ್ನ ನಕಲಿ ಅಥವಾ ಬೇನಾಮಿ ಹೆಸರಿನಲ್ಲಿ ಮಾಡಲಾಗಿದೆ.
okay
ಜೊತೆಗೆ ಇದೇ ದುಡ್ಡನ್ನ ರಿಲೇಟಿವ್ಸ್ಗಳು, ಪ್ರಭಾವಿ ವ್ಯಕ್ತಿಗಳ ಸಂಬಂಧಿಕರು ಮತ್ತು ಬೇನಾಮಿ ಹೆಸರಿನಲ್ಲಿ ಪಾರ್ಕ್ ಮಾಡಲಾಗಿದೆ ಅನ್ನುವಂಥ ಅಂಶವನ್ನು ಕೂಡ ಇಡಿ ಲೋಕಾಯುಕ್ತಕ್ಕೆ ಬರೆದಿರುವಂತಹ ಪತ್ರದಲ್ಲಿ ಉಲ್ಲೇಖ ಮಾಡಿದೆ. ಹೀಗಾಗಿ ನಮ್ಮ ಈ ತನಿಖೆಯಲ್ಲಿ ಕಂಡುಬಂದ ಕಂಡುಬಂದಿರುವಂತಹ ಅನೇಕ ವಿವರಣೆ ಏನಿದೆ, ನಿಮ್ಮ ಈಗಾಗಲೇ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಡಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದೀರಿ Lokayukta ಪೊಲೀಸರು, ಅದನ್ನ ತನಿಖೆ ಮಾಡಿರುವಂತಹ ಮಾತನ್ನ ಈಗ ಇಡಿ ಹೇಳ್ತಾ ಇದೆ ರಂಗನಾಥ್.
okay yes yes ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.